ಇಂದು ರಾತ್ರಿ ದಾಂಡೇಲಿಯ ಶ್ರೀ ವಿದ್ಯಾಧಿರಾಜ ಸಭಾಭವನದಲ್ಲಿ ಉಚಿತ ಶ್ರೀ ಶನೀಶ್ವರ ಮಹಾತ್ಮೆ ಪೌರಾಣಿಕ ಯಕ್ಷಗಾನ ಪ್ರದರ್ಶನ. ಜಿ ರಾಘವೇಂದ್ರ ಮಯ್ಯ ಮತ್ತು ಕೋಡಿ ವಿಶ್ವನಾಥ್ ಗಾಣಿಗ ಅವರ ಸಾರಥ್ಯದ ಕುಂದಾಪುರ ತಾಲೂಕಿನ ಹಾಲಾಡಿಯ ಶ್ರೀ ಮಹಾಗಣಪತಿ ಪ್ರವಾಸಿ ಯಕ್ಷಗಾನ ಮಂಡಳಿಯ ವತಿಯಿಂದ ದಾಂಡೇಲಿಯ ಕಲಾಶ್ರೀ ಸಂಸ್ಥೆಯ ಆಶ್ರಯದಡಿ ಇಂದು ರಾತ್ರಿ 9:30 ಗಂಟೆಗೆ ಸರಿಯಾಗಿ dandeli ನಗರದ ಕುಳಗಿ ರಸ್ತೆಯ ಶ್ರೀ ವಿದ್ಯಾಧಿರಾಜ ಸಭಾಭವನದಲ್ಲಿ ಶ್ರೀ ಶನೀಶ್ವರ ಮಹಾತ್ಮೆ ಎಂಬ ಉಚಿತ ಪೌರಾಣಿಕ ಯಕ್ಷಗಾನ ಪ್ರದರ್ಶನ ನಡೆಯಲಿದೆ ಎಂದು kalshrisamsthe ಅಧ್ಯಕ್ಷರಾದ ಎಸ್ ಪ್ರಕಾಶ್ ಶೆಟ್ಟಿ ಅವರು ತಿಳಿಸಿದರು. ಅವರು ಇಂದು ಶನಿವಾರ ಬೆಳಿಗ್ಗೆ 10:30 ಗಂಟೆ ಸುಮಾರಿಗೆ dandeli ನಗರದಲ್ಲಿ ಮಾಧ್ಯಮಕ್ಕೆ ನೀಡಿದ ಮಾಹಿತಿಯಲ್ಲಿ ತಿಳಿಸಿದರು. ಕರಾವಳಿಯ ಗಂಡು ಕಲೆಯಾದ ಯಕ್ಷಗಾನವನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ kalshrisamstheಯು ಪ್ರತಿ ವರ್ಷವೂ ಯಕ್ಷಗಾನ ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಾ ಬಂದಿದೆ. ಇಂದು ನಡೆಯುವ ಶ್ರೀ ಶನೀಶ್ವರ ಮಹಾತ್ಮೆ ಪೌರಾಣಿಕ ಯಕ್ಷಗಾನ ಪ್ರದರ್ಶನದಲ್ಲಿ ಭಾಗವತರಾಗಿ ಜಿ ರಾಘವೇಂದ್ರ ಮಯ್ಯ ಮತ್ತು ಉಮೇಶ್ ಮರಾಠೆ ಅವರು, ಹಿಮ್ಮೇಳನದಲ್ಲಿ ರಮೇಶ್ ಭಂಡಾರಿ ಕಡತೋಕ ಮತ್ತು ಗುರುರಾಜ್ ಪಡಿಯಾರ್ ಗುಂಡಿಬೈಲ್ ಹಾಗೂ ಮುಮ್ಮೇಳನದಲ್ಲಿ ಕೋಡಿ ವಿಶ್ವನಾಥ್ ಗಾಣಿಗ, ಚಂದ್ರಹಾಸ್ ಗೌಡ ಹೊಸಪಟ್ನ, ನಾರಾಯಣ್ ನಾಯ್ಕ್ ಉಳ್ಳೂರ್, ಕುಮಾರ್ ವಿಘ್ನೇಶ್ ಚಾರ ಹೆಬ್ರಿ, ಪ್ರಸನ್ನ ಶೆಟ್ಟಿಗಾರ್ ಮಂದಾರ್ತಿ, ನಿತ್ಯಾನಂದ ಆಲೂರು, ಯುವರಾಜ್ ನಾಯ್ಕ್ ಹಾರ್ಸಿಕಟ್ಟ ಮೊದಲಾದವರು ಹಾಗೂ ಸ್ತ್ರೀ ಪಾತ್ರದಲ್ಲಿ ಮಾಧವ ಜೋಗಿ ನಾಗೂರ್, ರವೀಂದ್ರ ಶೆಟ್ಟಿ ಹಕ್ಲಾಡಿ, ಕುಮಾರ್ ಅರಳಸುರುಳಿ, ಹಾಸ್ಯದಲ್ಲಿ ಕಾರ್ತಿಕ್ ರಾವ್ ಪಾಂಡೇಶ್ವರ ಮತ್ತು ಚೌಕಳಮಕ್ಕಿ ಬಸವ ಅವರು ಮಿಂಚಲಿದ್ದಾರೆ. ಯಕ್ಷಗಾನ ಪ್ರದರ್ಶನವನ್ನು ನೋಡಲು ಹೆಚ್ಚಿನ ಸಂಖ್ಯೆಯಲ್ಲಿ ಕಲಾಭಿಮಾನಿಗಳು ಭಾಗವಹಿಸುವಂತೆ ಎಸ್ ಪ್ರಕಾಶ್ ಶೆಟ್ಟಿಯವರು ವಿನಂತಿಸಿದ್ದಾರೆ. ಈ ಸಂದರ್ಭದಲ್ಲಿ kalshrisamsthe ಪದಾಧಿಕಾರಿಗಳಾದ ಸುರೇಶ್ ಕಾಮತ್, ಸುಧಾಕರ್ ಶೆಟ್ಟಿ, ಸಂತೋಷ್ ಶೆಟ್ಟಿ, ರಾಮಣ್ಣ ಹೆಬ್ಬಾರ್, ಗಣೇಶ್ ಹೆಬ್ಬಾರ್ ಮತ್ತು ಮಿಥುನ್ ನಾಯಕ್ ಅವರು ಉಪಸ್ಥಿತರಿದ್ದರು.
ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ kalshrisamstheಯವರು ದಾಂಡೇಲಿಯಲ್ಲಿ ಇವತ್ತು ವಿದ್ಯಾಧಿರಾಜ ಸಭಾಭವನದಲ್ಲಿ ರಾತ್ರಿ 9:30 ಸರಿಯಾಗಿ ಶ್ರೀ ಮಹಾಗಣಪತಿ ಯಕ್ಷಗಾನ ಮೇಳ ಸಂಘ ಹಾಲಾಡಿ ಇವರು ಇವತ್ತು ನಮ್ಮಲ್ಲಿ ಯಕ್ಷಗಾನ ಪ್ರದರ್ಶನವನ್ನು ನೀಡಲಿಕ್ಕಿದ್ದಾರೆ. ಶ್ರೀ ಶನೀಶ್ವರ ಮಹಾತ್ಮೆ ಎನ್ನುವಂತಹ ಪೌರಾಣಿಕ ದೈವ ಆಖ್ಯಾನವನ್ನು ಇವತ್ತು ನೀಡಲಿಕ್ಕಿದ್ದಾರೆ. ಹಾಗಾಗಿ ದಾಂಡೇಲಿಯ ಎಲ್ಲ ಸಮಸ್ತ ಬಂಧುಗಳೇ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ, kalshrisamsthe ಪರವಾಗಿ ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಸರಿಯಾಗಿ 9:30 ಗಂಟೆಗೆ ಪ್ರಾರಂಭವಾಗುತ್ತದೆ ಶ್ರೀ ಶನೀಶ್ವರ ಮಹಾತ್ಮೆ ಎನ್ನುವಂಥ ಯಕ್ಷಗಾನ ಪ್ರದರ್ಶನ. ಕಾಲಮಿತಿ ಉಚಿತ ಪ್ರವೇಶ ಇರ್ತದೆ. ಹಾಗಾಗಿ ಎಲ್ಲರೂ ವಿದ್ಯಾಧಿರಾಜ ಸಭಾಭವನದಲ್ಲಿ ಇವತ್ತು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.